ಕ್ಷುಲ್ಲಕ ಕಾರಣಕ್ಕೆ ವೈದ್ಯರ ಮೇಲೆ ಹಲ್ಲೆ. ಮೈಸೂರಿನ ಸಾತಗಳ್ಳಿ ಬಡಾವಣೆಯಲ್ಲಿ ಘಟನೆ. ಶಿಶು ಆಸ್ಪತ್ರೆಯ ಡಾಕ್ಟರ್ ಅನೂಪ್ ಮೇಲೆ ಹಲ್ಲೆ. ರುಬಿಯಾಜ್ ಶರೀಫ್ ಹಾಗೂ ಆತನ ತಂದೆಯಿಂದ ಹಲ್ಲೆ. ಕ್ಲಿನಿಕ್ ಹೊರಭಾಗ ಚಪ್ಪಲಿ ಬಿಟ್ಟು ಬನ್ನಿ ಅಂತ ಹೇಳಿದ್ದಕ್ಕೆ ಹಲ್ಲೆ ಆರೋಪ. ರುಬಿಯಾಜ್ ಶರೀಫ್ 3 ವರ್ಷದ ಮಗು ಆಸ್ಪತ್ರೆಗೆ ದಾಖಲಾಗಿತ್ತು. ಈ ವೇಳೆ ಆಸ್ಪತ್ರೆಗೆ ಬಂದಿದ್ದ ರುಬಿಯಾಜ್ ಶರೀಫ್ ಚಪ್ಪಲಿ ಹಾಕಿಕೊಂಡು ಆಸ್ಪತ್ರೆ ಒಳಗೆ ಬಂದಿದ್ದ ರುಬಿಯಾಜ್ ಚಪ್ಪಲಿ ಹೊರಭಾಗ ಬಿಡುವಂತೆ ಮನವಿ ಮಾಡಿದ್ದ ವೈದ್ಯ ಅನೂಪ್ ಚಪ್ಪಲಿ ಹೊರಗೆ ಬಿಡುವುದಿಲ್ಲ ಅಂತ ಗಲಾಟೆ. ವೈದ್ಯರಿಗೆ ನೀವು ಮಾತ್ರ ಹಾಕಿಕೊಳ್ಳಬಹುದಾ ಅಂತ ಮಾತಿನ ಚಕಮಕಿ. ತಾವು ಹೊರಗೆ ಬಿಟ್ಟಿದ್ದ ಚಪ್ಪಲಿ ತೋರಿಸಲು ಅನೂಪ್ ಹೊರಗೆ ಬಂದ ವೇಳೆ ಹಲ್ಲೆ. ಏಕಾಏಕಿ ಅನೂಪ್ ಮೇಲೆ ಹಲ್ಲೆ ನಡೆಸಿದ ರುಬಿಯಾಜ್ ಶರೀಫ್. ರುಬಿಯಾಜ್ ಶರೀಫ್ ತಂದೆ ಸಹ ಹಲ್ಲೆಗೆ ಸಾಥ್. ಸಿಸಿ ಕ್ಯಾಮೆರಾದಲ್ಲಿ ಹಲ್ಲೆ ದೃಶ್ಯ ಸೆರೆ. ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಎಫ್ಐಆರ್ ದಾಖಲಾದರೂ ಆರೋಪಿಗಳನ್ನು ಬಂಧಿಸದ ಪೊಲೀಸರು.